ನನ್ನ ಪ್ರಿಯ ಭಕ್ತರೇ, ಭಗವಂತನ ಮಾತುಗಳನ್ನು ಸ್ತುತಿಸಿರಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ 11ನೇ ದಿನದಂದು 2025 ವರ್ಷದ 11ನೇ ತಿಂಗಳು. ಜಾರ್ಖಂಡ್ನ ಲೋಹರ್ದಗಾ ಜಿಲ್ಲೆಯ ನದಿ ಜಲಪಾತದಿಂದ ದೂರದಲ್ಲಿರುವ ಮೆಟ್ಟಿಲುಗಳನ್ನು ಹತ್ತಿ ಹಿಂತಿರುಗಿ ನಡೆಯುತ್ತಿದ್ದೆ. ನಾನು ಬೈಬಲ್ನಲ್ಲಿರುವ ಅವರ ಒಂದು ಮಾತಿನ ಬಗ್ಗೆ ಮಾತನಾಡಿದೆ. ಮೊದಲ ಕ್ರಾನಿಕಲ್ಸ್, ಅಧ್ಯಾಯ 16, ಪದ್ಯ 35, ಮತ್ತು ನಮ್ಮ ರಕ್ಷಣೆಯ ದೇವರೇ, ನಮ್ಮನ್ನು ರಕ್ಷಿಸು ಮತ್ತು ಜನಾಂಗಗಳಿಂದ ನಮ್ಮನ್ನು ಒಟ್ಟುಗೂಡಿಸಿ, ನಾವು ನಿನ್ನ ಪವಿತ್ರ ಹೆಸರಿಗೆ ಕೃತಜ್ಞತೆ ಸಲ್ಲಿಸುವಂತೆ ಮತ್ತು ನಿನ್ನನ್ನು ಸ್ತುತಿಯಿಂದ ಮಹಿಮೆಪಡಿಸುವಂತೆ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.